ಲಕ್ಷ್ಮಿ, ಲಕ್ಷ್ಮಿ. ಹ್ಞೂ ಬಾಬೆ, ಯಾಕಷ್ಟು ಕರೆಯಕತ್ತಿ? ಬಾ, ಇಲ್ಲೇ ಕುಂತೇನಿ. ನೋಡು, ಅಲ್ಲಿ ನಮ್ಮ ಬಾಜು ಮನ್ಯಾಗ ಪಾಪ ಒಬ್ಬಾಕಿ ಸೀರೆ ವ್ಯಾಪಾರ ಮಾಡಕತ್ತಾಳಲ್ಲ, ಆಕಿಗೆ ಅಲ್ಲ ಆಕಿದೆ ಏನೋ ಯೂಟ್ಯೂಬ್ ಚಾನಲ್ ಐತಂತ ಸೀರೆ ವ್ಯಾಪಾರ ಮಾಡತೈತೆ ಪಾಪ ಅದು ಹುಡುಗಿ. ಅಲ್ಲ, ಮಾಡೋರಿಗೆ ಪಾಪ ಅವ್ರ ಕೈಲಾದಷ್ಟು ಹ್ಞೂ ಆಯ್ತು ಮಾಡ್ರಿ ಅನ್ಬೇಕಾ, ಇಲ್ಲ ಅಂದ್ರೆ ನೋಡಿ ಸುಮ್ಮನೆ ಇರ್ಬೇಕು ಅಲ್ವಾ? ಆದ್ರೆ ಹುಡುಗಿ ಹೆಂಗೆ ಮಾತಾಡ್ತಾರಂತ ನೋಡ ಕಮೆಂಟ್ ಒಳಗೆ. ಹಂಗೆ ಬಿಡ್ಬೆ, ಒಂದಿಷ್ಟು ಜನ ಒಳ್ಳೆಯವ್ರು ಇರ್ತಾರೆ, ಒಳ್ಳೆ ಮನಸ್ಸು ಇರ್ತೈತಿ. ಒಳ್ಳೆ ಮನಸ್ಸಿದ್ದರು ಒಳ್ಳೆ ಕಮೆಂಟ್ ಹಾಕ್ತಾರೆ, ಒಳ್ಳೆ ಒಳ್ಳೆ ಮಾತಾಡ್ತಾರೆ. ಒಳ್ಳೆ ಮನಸ್ಸು ಇಲ್ಲದೆ ಇದ್ದವರು ಅವ್ರು ಅದೇ ರೀತಿ ಬೆಳೆದು ಬಿಟ್ಟಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಪಾಪ ಹುಡುಗಿ ಒಳ್ಳೆ ರೀತಿಲಿ ಸೀರೆ ವ್ಯಾಪಾರ ಮಾಡ್ತಿರ್ತಾಳಂದ್ರೆ ಇಷ್ಟ ಆದ್ರೆ ನೋಡಬೇಕು, ಬೇಕಂದ್ರೆ ತಗೋಬೇಕು, ಬ್ಯಾಡ ಅಂದ್ರೆ ಇಲ್ಲಲ್ಲ. ಕೆಟ್ಟ ರೀತಿ ಕಮೆಂಟ್ ಯಾಕೆ ಮಾಡ್ತಾರೆ ನೋವೇ. ಅದ ಪಾಪ ಹುಡುಗಿಗೆ ಭಾಳ ಬೇಸರ ಆಗಿತ್ತಂತ ನಾನು ಹೋಗಿದ್ನೆ ಮೊಸರು ತರಕ. ಅದಕ್ಕೆ ಅನ್ನಕತ್ತಿತ್ತ, ಹಿಂಗ್ರಿ ಆಂಟಿ ಸೀರೆ ವ್ಯಾಪಾರ ಮಾಡಕತ್ತೀನಿ, ನಿಮಗೂ ಬೇಕಂದ್ರೆ ತಗೋರಿ ಅಂತೇಳಿ. ಅದಕ್ಕೆ ಹ್ಞೂ ಆಯ್ತವ, ನಂಗೆ ಬೇಕಂದ್ರೆ ತಗೋತೇನೆ ತಗೋ, ನಾಳೆ ನನ್ನ ಮಗನ ಮದುವೆ ಐತಿ, ಬೇಕಂದ್ರೆ ನಾ ಸ್ಟಾಕ ತಗೋತೇನೆ ಅಂತಾನೆ. ಅದಕ್ಕೆ ಆಯ್ತು ರೀ ಆಂಟಿ ಅಂತ ಅಂದದ ಪಾಪ ಹುಡುಗಿ. ಅದಕ್ಕೆ ಯಾಕೆ ಹಂಗೆ ಮನಸ್ಸಿಗೆ ಬೇಸರ ಮಾಡ್ಕೊತೀವ, ಮಕ ಸಪ್ಕ ಮಾಡ್ಕೊಂಡಂದು ಅಂದಾಗ ಅಂಥದ್ದು ಹುಡುಗಿ, ಹಿಂಗೆ ರೀ ನಾನು ಯೂಟ್ಯೂಬ್ ಚಾನಲ್ ಮಾಡ್ತೇನೆ, ನಂದು UK Kannada cartoon channel ಐತಿ, ಅದ್ರಾಗ ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಕಾರ್ಟೂನ್ ಮಾಡ್ತೇನೆ, ಅದ್ರೊಳಗೆ ಮಾಡುವಾಗ ನಾನು ಸೀರೆ ವಿಡಿಯೋನು ಹಾಕಿರ್ತೀನಿ. ಒಬ್ಬಾಕಿ ನಿನ್ನ ಸೀರೆ ಡಬ್ಬ ಥರ ಇದೆ, ನೀನೇ ಉಟ್ಕೊ ಅಂತ ಕಮೆಂಟ್ ಹಾಕಿದಾಳಂತ. ಇದು ಸರಿ ಏನ? ನೋಡ್ಬಿ ಎಷ್ಟು ಇರ್ತತಲ್ಲ ಆ ಹುಡುಗಿ, ಆ ದೇವ್ರು ಹೇಳಿದ್ದಕ್ಕೆ ಮಾಡಾಕತ್ತೈತಿ. ಆ ದೇವ್ರ ಅವ್ರನ್ನ ನೋಡ್ಕೊತಾನೆ ಬಿಡ್ಬಿ. ಪಾಪ ಒಂದು ಏನೋ ಬೆಳಿಬೇಕು, ಕಷ್ಟ ಇರ್ತೈತಿ ಮನ್ಯಾಗಂತ ಮಾಡ್ತಿರ್ತಾವ. ಇಂಥವೆಲ್ಲ ಮಾತಾಡ್ತಾರಂದ್ರೆ ಅವ್ರನ್ನ ದೇವ್ರ ನೋಡ್ಕೊತಾನ. ನಾವೊಂದೇ ಕೆಟ್ಟಾಕುದ್ ಬೇ. ಆ ಹುಡುಗಿ ಅಂದ್ರೆ ಯಾಕೆ ಕೆಟ್ಟಾಕಳ? ದೇವ್ರಂತ ಅದಾನಲ್ಲ ಮ್ಯಾಲೊಬ್ಬ, ಒಳ್ಳೆಯವ್ರಿಗೆ ದೇವ್ರು ಇದ್ದೇ ಇರ್ತಾನೆ, ಕೆಟ್ಟವ್ರಿಗೆ ದೇವರು ಈ ನೋಡ್ತಾನೆ ಏನು ಮಾಡ್ತಾನ ಅಂತೆ. ನಮಸ್ಕಾರ ಫ್ರೆಂಡ್ಸ್, ಇಷ್ಟೊತ್ತನ ಯಾರ ಬಗ್ಗೆ ಮಾತಾಡ್ರಿ ಅಂತ ಅನ್ಕೊಂಡ್ರನ ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತೇನೆ ನೋಡ್ರಿ. ನೋಡ್ರಿ ಸಿಸ್ಟರ, ಒಬ್ರು ಬಿಸ್ನೆಸ್ ಮಾಡ್ತಿರ್ತಾರಂದ್ರೆ ಒಳ್ಳೆ ರೀತಿಲಿ ಅವ್ರಿಗೆ ಆಶೀರ್ವಾದ ಮಾಡಬೇಕು. ಅದನ್ನು ಬಿಟ್ಟು ನಿನ್ನ ಸೀರೆ ಡಬ್ಬ ಥರ ಇದೆ ನಿನ್ನ ಸೀರೆ, ಸೀರೆ ನೀನೇ ಉಟ್ಕೊ ಅಂತೆ. ಅಲ್ಲ ನಾನು ಅಲ್ಲ ಸೀರೆ ನಾವು ಉಟ್ಕೋತೀವಪ್ಪ, ನಾವು ಉಟ್ಕೊಳ್ಳೋಂಗಿಲ್ಲ ಅಂದ್ರೆ ಡಬ್ಬ ಥರ ಇದ್ರೂ ಉಟ್ಕೋತೀವಿ. ನಿಮಗೆ ಬೇಕಂದರೆ ತೊಗೊಳ್ಳಿ ಮೇಡಮ್, ನಾನು ಮರ್ಯಾದೆ ಕೊಟ್ಟೆ ಮಾತಾಡ್ತಾ ಇದ್ದೀನಿ, ನಿಮ್ಗೆ ಬೇಕಂದರೆ ತೊಗೊಳ್ಳಿ. ಸೀರೆ ಉಟ್ಕೊಳ್ಳೋರಿದ್ರೆ ಇಲ್ಲ, ನೀವು ಉಟ್ಕೊಳ್ಳೋದೇ ಇಲ್ಲ ಅಂದರೆ ಇಲ್ಲಿ ಬಿಡಿ, ನಾನು ಪರವಾಗಿಲ್ಲ. ನಿಮಗೆ ನನ್ನ ವೀಡಿಯೋ ನೋಡ್ಬೇಕಂತಲೇ ಏನಿಲ್ಲ. ಹಾಂ, ನನ್ನ ವೀಡಿಯೋ ನೋಡಿರಿ, ಬೇಕಾದ್ರೆ ಬಿಡಿರಿ, ನಾನು ನಿಮ್ಗೆ ಕೇಳ್ತಾ ಇಲ್ಲ. ನಿಮ್ಗೆ ಇಷ್ಟು ಕೆಟ್ಟ ಮನಸ್ಸಿದೆ ಅಂದರೆ ನನ್ನ ವೀಡಿಯೋ ನೋಡೋಕ್ಕೆ ಹೋಗ್ಬಿಡಿ. ನೀವು ಒಬ್ರು ನೋಡಲಿಲ್ಲ ಅಂದರೆ ಜಗತ್ತಿನ ಹಾಳಾಗಲ್ಲ. ನನಗೆ ಸಾವಿರಾರು ಜನ ಸಬ್ಸ್ಕ್ರೈಬರ್ಸ್ ಅದಾರ, ನನ್ನ ವ್ಯೂವರ್ಸ್ ಅದಾರ, ಸಾಕು ನಂಗೆ ಅವರ ಆಶೀರ್ವಾದ ಇದೆಯಲ್ಲ ಅಷ್ಟೇ ಸಾಕು. ಎಲ್ಲರೂ ಮಾಡ್ತಾಯಿದ್ದಾರೆ ಬಿಸ್ನೆಸ್ಸು, ಎಲ್ಲರೂ ನಿಮ್ಮ ಗತೆನೇ ಮಾತಾಡಿಬಿಟ್ರೆ ನೀವು ಸೀರೆ ಅರ್ಬಿ ಅಂಗಡಿಗೇನೆ ಹೋಗೋದಿಲ್ಲ ಬಿಡ್ರಿ, ಅರ್ಬಿನೇ ತೊಗೊಳಲ್ಲ, ಅರ್ಬಿನೇ ಹಾಕೊಳ್ಳಲ್ಲ ಅಂತ ಅನ್ಸುತ್ತೆ ಅಲ್ಲ? ಅದಕ್ಕೆ ಹಿಂಗೆ ಮಾತಾಡ್ತೀರ, ಡಬ್ಬ ಥರ ಇದೆ ಉಟ್ಕೊಳ್ಳಿ ಅಂತ. ನಾವು ಉಟ್ಕೋತೀವವ್ವ, ಮರ್ಯಾದೆ ಮಸ್ತ್ ಮರ್ಯಾದಸ್ಥರದೇವಿ, ನಾವು ಉಟ್ಕೋತೀವಿ ಮತ್ತೆ. ಅದಕ್ಕೆ ನಾನು ಯಾವ ಥರ ಕಮೆಂಟ್ ಹಾಕಿ, ನಿಮಗೆ ಬೇಕಾದರೆ ತೊಗೋಬೇಕು, ಬೇಡ ಅಂದರೆ ಸುಮ್ಮನೆ ಇರಬೇಕು. ಬೇಕಾದರೆ ವಿಡಿಯೋ ನೋಡಿ, ಬೇಡ ಅಂದರೆ ನೀವು ನೋಡದೆ ಇದ್ದರೆ ನನಗೇನೂ ಆಗಲ್ಲ. ತಿಳಿದ ನೀವು ತಿಳಿದು ಮಾತಾಡ್ತಿರೋ ತಿಳಿದೇ ಮಾತಾಡ್ತಿರೋ ಗೊತ್ತಿಲ್ಲ. ನನಗಂತೂ ತಾಯಿ ಕನ್ನಮ್ಮ ಆಶೀರ್ವಾದ ಮಾಡಿ, ಅದು ಅಜ್ಜವ್ರ ಮೈ ಮೇಲೆ ಅಮ್ಮ ಬಂದು ನಾನು ಬೇಡ ಸೀರೆ ಬಿಸ್ನೆಸ್ ಬೇಡ ಅಂತ ಬಿಟ್ಟಾಕಿ ಅಮ್ಮ ಬಂದು ಸೀರೆ ಬಿಸ್ನೆಸ್ ಮಾಡ್ತಾನೆ ಅನ್ನಕತ್ತಾಳೆ ಮಗಳು. ಎದ್ದು ಬಾ, ಆಮೇಲೆ ಸೀರೆ ಬಿಸ್ನೆಸ್ ಬಗ್ಗೆ ಎಲ್ಲ ಅಮ್ಮ ನೀ ಮಾಡು, ನಿಂಗೆ ಒಳ್ಳೇದಾಕೈತಿ ಅಂದಾಗ ನಾನು ಮಾಡಾಕತ್ತೇನಿ. ಅದಕ್ಕೆ ದುಡ್ಡು ನನ್ನ ಗಂಡ ಕೊಡ್ತಾನೆ, ನಾನು ಹೋಗಿ ತೊಗೊಂಡು ಬಂದು ಮಾಡ್ತಿದ್ದೀನಿ. ಅದಕ್ಕೆ ಇವ್ರಿಗೇನು ತ್ರಾಸು ಹೇಳ್ರಿ? ಮಾಡೋರ್ಗೆ ಇಷ್ಟು ಕೆಟ್ಟದಾಗಿ ಕಮೆಂಟ್ ಹಾಕೋದಾ? ನೀನೇ ಉಟ್ಕೋ ಅಂದ್ರೆ ಇದು ಯಾವ ರೀತಿ ಮಾತಾ? ಬ್ಯಾಡ್ರಿ, ಚೆನ್ನಾಗಿಲ್ಲ ಅನ್ನೋದು ಬೇಡ, ಸುಮ್ಮನೆ ಇದ್ದು ಬಿಡಬೇಕಾಗಿತ್ತು. ಈ ಥರ ಮಾತಾಡಿದ್ರೆ ನನ್ನ ವೀಡಿಯೋ ನೋಡೋದೇ ಬೇಕಾಗಿಲ್ಲ ಅವರು ಅಷ್ಟೇ. ಏ ಸ್ಕಿಪ್ ಮಾಡೋಗ್ರಿ. ಮತ್ತು ಸುಮ್ಮನೆ ನನಗೆ ನೀವಂದರೆ ನಿಮ್ಗಿಂತ ಜಾಸ್ತಿ ಸಿಟ್ಟೈತೆ ನನಗೆ. ಸುಮ್ಮನೆ ನಾನು ಅಷ್ಟೇ ಅನಾವಶ್ಯಕವಾಗಿ ನೋಡಿರಿ. ಪ್ಲೀಸ್ ಕೆಲವು ಜನಕ್ಕೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನಂಬರ್ ಸಿಕ್ಕಿಲ್ಲ, ಈಗ ಸಿಕ್ಬಿಟ್ಟೈತಿ. ಏನು ಮಾಡ್ತಾಯಿದ್ದೀರಾ ನೀವು? ನಿಮ್ಗೆ ಕಮೆಂಟ್ ಮಾಡಿರ್ತೀವಿ ರೀ, ಮತ್ತು ನೀವು ಕಮೆಂಟಿಗೆ ರಿಪ್ಲೈ ಮಾಡಲ್ಲ, ಹಾಗೆ ವೀಡಿಯೋ ಹಾಕ್ತಾಯಿಲ್ಲ ಅಂತ ಹಿಂಗಾಗಿ ಕೇಳೋರು ಪ್ಲೀಸ್ ಕಾಲ್ ಮಾಡೋಕ್ಕೆ ಹೋಗ್ಬೇಡಿ. ನಾನು ವೀಡಿಯೋ ಸಾಧ್ಯ ಆದಷ್ಟು ಹಾಕ್ತಿರ್ತೀನಿ. ಹಾಗೆ ಈ ವಿಡಿಯೋ ಎಷ್ಟು ನೋಡ್ತಿಲ್ಲ ಹಾಗೆ ಸೀರೆ ವಿಡಿಯೋನೂ ಹಾಕಿರ್ತೀನಿ. ಇಷ್ಟ ಇದ್ದವ್ರು ನೋಡ್ರಿಪ್ಪ, ಈ ಥರ ಕಮೆಂಟ್ ಮಾಡೋರು ನೋಡಬೇಡಿ. ನಿಮ್ಗೆ ಇಷ್ಟ ಇಲ್ಲಾಂದರೆ ಸುಮ್ಮನೆ ಸ್ಕಿಪ್ ಮಾಡಿಬಿಡ್ರಿ, ಯಾಕೆ ನೋಡಿ ಸುಮ್ಮನೆ ಟೆನ್ಷನ್ ಮಾಡ್ಕೋತೀರ. ಇಷ್ಟ ಇದ್ದವರು ನಿಮ್ಗೆ ಯಾರಿಗಾದ್ರೂ ಸೀರೆ ಬೇಕನ್ನೋರು ಪ್ಲೀಸ್ ನೋಡಿ. ನನಗೆ ಅದರಿಂದ ವ್ಯೂಸ್ ಬಂದ್ರೂ ಸಾಕು, ಸೀರೆ ತೊಗೋಬೇಕಂತ ಏನಿಲ್ಲ, ವ್ಯೂಸ್ ಬಂದ್ರೂ ಸಾಕು. ನೀವು ಸೀರೆ ನೋಡಿ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣ್ತಾರೋ ನಂಬರ್ಗೆ ಸೀರೆ ಬೇಕಂದವ್ರು ಮಾತ್ರ ಕಾಲ್ ಮಾಡಿ, ಅನಗತ್ಯ ಕಾಲ್ ಮಾಡಿ ನನ್ನ ತಲೆ ತಿನ್ನಬೇಡಿ, ಓಕೆ? ಯಾಕಂದರೆ ಬೇಗ ಕಾಲ್ ಬರ್ತಾ ಇದ್ದಾವೆ, 12,000 ಸಬ್ಸ್ಕ್ರೈಬರ್ಸ್ಗಳು ಕಾಲ್ ರಿಸೀವ್ ಮಾಡಿ ಮಾಡಿನೇ ಸಾಕಾಗ್ತೈತಿ. ಪ್ಲೀಸ್ ಪ್ಲೀಸ್ ಸೀರೆ ಬೇಕಂದ್ರೆ ಮಾತ್ರ ಕಾಲ್ ಮಾಡಿ. ಅದೇ ಮತ್ತೀಗ ಹೋಗಿ ಬ್ಯಾಕ್ ಹೋಗಿ ನೋಡ್ಕೊಂಡು ಬಂದೆ, ಇನ್ನೊಂದು ಕಮೆಂಟ್ ಹಾಕಿದ್ದಾರೆ, ನಿನ್ನ ಹತ್ರ ಯಾರು ಸಾರಿನೇ ತೊಗೊಳಲ್ಲ ಹೋಗು ಅಂತಂದರೆ. ಅಲ್ಲ, ನನ್ನ ಹತ್ರ ಫಸ್ಟು ರೀಸ್ಟಾಕ್ ಮಾಡಿಸಿದ್ದೆಲ್ಲ ಖಾಲಿಯಾಗಿ ಮತ್ತೆ ರೀಸ್ಟಾಕ್ ಮಾಡಿಸಿದೆ. ರೀಸ್ಟಾಕ್ ಮಾಡಿಸಿ ಇನ್ನೂ 5 ಮಿನಿಟ್ಸು ಆಗಿರಲಿಲ್ಲ, 2 ಸಾರಿ ಹೋಯಿತು. ಅದರಲ್ಲಿ ಬೇರೆ ಇನ್ನು ಅಲ್ಲ, ರೀಸ್ಟಾಕಲ್ಲಿ ಇನ್ನೂ ಆರ್ಡ್ರುಗಳು ಸಾಕಷ್ಟು ಬಂದವು ನನಗೆ. ನನ್ನ ಫ್ಯಾಮ್ಲಿ ಮೆಂಬರ್ಸ್ ಒಳಗೆ ಮತ್ತು ನಮ್ಮ ಏರಿಯಾದೊಳಗನ ಸೀರೆ ನೋಡಿ ತೊಗೊಂಡು ಹೋಗತ್ತಕಾರ ಸೀರೆನೇ ಉಳಿಯತ್ತಿಲ್ಲ. ನನಗೆ ಹೋಗಿ ತರೋಷ್ಟು ಟೈಮ್ ಇಲ್ಲ, ನಂಗೆ ವಿಡಿಯೋ ಮಾಡೋಕ್ಕೂ ಟೈಮ್ ಇಲ್ಲ, ಅಷ್ಟು ಬ್ಯುಸಿಯಾಗಿದ್ದೀನಿ. ನಾನು ಇನ್ಸ್ಟಾಗ್ರಾಮ್ ಒಳಗೂ ಹಾಕಿದ್ದೀನಿ, ಇನ್ಸ್ಟಾಗ್ರಾಮ್ ಐಡಿನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸೊಳಗೆ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೀರೆ ತೋರಿಸ್ತೀನಿ ನೋಡಿ, ಆಮೇಲೆ ವಿಡಿಯೋ ಮುಂದಿನ ವಿಡಿಯೋ ನೋಡಿ, ಓಕೆ? ಯೋ ಒಂದೆರಡು ಸೀರೆ ತೋರಿಸ್ತಾನಕಪ್ಪ ಅವ್ರಿಗೆ, ಪಾಪ ಹುಡುಗಿ ವ್ಯಾಪಾರ ಮಾಡಲಿ. ಅಲ್ಲ, ಒಬ್ರಿಗೆ ಒಳ್ಳೇದಾಕತ್ತಂದ್ರೆ ನಾವು ಮಾಡಿರಾತ. ತೋರಿಸ್ಬಿ. ಇನ್ನೂ ಹತ್ತಾರು ಕಲೆಕ್ಷನ್ ಅದಾವ. ನಿಮ್ಗೆ ಸೀರೆ ಎಲ್ಲ ಕ್ಲಿಯರಾಗಿ ನೋಡ್ಬೇಕಂತಂದ್ರೆ ನೀವು ಹೋಗಿ ಇದ್ರೊಳಗೆ ಸೀರೆ ವಿಡಿಯೋ ಹಾಕಿದ್ದೀನಲ್ಲ UK Kannada cartoon channel check ಮಾಡ್ಕೊಳ್ಳಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫಾಲೋ ಮಾಡ್ಕೊಳ್ಳಿ. ಯಾರೆಲ್ಲಪ್ಪ ನನಗೆ ಕೆಟ್ಟದಾಗಂತ ಬಯಸ್ತಾ ಇದ್ದೀರಲ್ಲ, ಸೊ ನಾನು ಅವ್ರಿಗೆ ಹೇಳ್ತಾ ಇಲ್ಲ, ನನಗೆ ಒಳ್ಳೇದಾಗಲಿ ಅಂತ ಬಯಸೋರು ಮಾತ್ರ ಖಂಡಿತ ಫಾಲೋ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೀರೆ ಏನು ತೊಗೋಬೇಕು ಅಂತ ಏನಿಲ್ಲ ನಂದು, ಆದರೆ ನೀವು ಸೀರೆ ನೋಡಿ ಅಷ್ಟೇ ಸಾಕು, ನನ್ನ ಪ್ರೀತಿಯಿಂದ ಆರೈಸಿ ಅಷ್ಟೇ ಸಾಕು, ನಿಮ್ಮ ಆಶೀರ್ವಾದ ಸಿಕ್ಕರೆ ಸಾಕು. ಬೇಕಾದವರು ತೊಗೊಳ್ಳಿ, ಬೇಡ ಅಂದರು ಬ್ಯಾಡ್ ಕಮೆಂಟ್ ಹಾಕಬೇಡಿ ಅಂತ ಹೇಳ್ತೀನಿ. Thank you. Video start ಆಗುತ್ತೆ ನೋಡಿರಿ, ಓಕೆ? ಇಷ್ಟೊತ್ತನ ನಿಮ್ಮ ತಲೆ ಕೊಡ್ದದಕ್ಕೆ ಸಾರಿ ಅಂತ ಕೇಳ್ತೀನಿ. ಬೈಯೋರಂತೂ ಬೈತಿರ್ತೀರ, ಸರಿ ಆಯಿತು ನೋಡಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ. ಮಗಳ, ನಿಂಗೆ ಇನ್ನೂ ಒಂದು ವಿಷಯ ಹೇಳಬೇಕಿತ್ತವ, ಹೇಳೇನ? ಏನು ಹೇಳ್ಬಿ?
ಅದು ಏನಂತಂದ್ರೆ ಮಗಳ, ನಿಮ್ಮ ತಮ್ಮ ಅದಾನಲ್ಲ ಸಂಜಯ್ದು, ಮದುವೆ ಆತವ. ಹಾಂ, ಮದುವೆ ಆತ? ಅಲ್ಲ, ಯಾರನ್ನೂ ಕರೀಲಿಲ್ಲ ಬಿಡಲಿಲ್ಲ, ಏನಿದು ಗದ್ಲ? ಹಾಂ, ಮದುವೆ ಆಯ್ತಂದ್ರೆ ಏನಮ್ಮ ಅರ್ಥ ಇದೆ ಅದು? ಹಾಂ, ನನ್ನ ಮನೆ ಮಗಳಾಗಿ ನನ್ನ ಒಂದು ಮಾತು ಕರೆದಿಲ್ಲ. ಅದೆಲ್ಲ ಅಲ್ಲವ, ಅದೆಲ್ಲ ವಿಷಯನ ಅಲ್ಲ, ಕರೆಯೋದಂತಲ್ಲ. ನಿಮ್ಮನ್ನ ನಿಮ್ಮನ್ನ ಹೆಂಡತಿ ಯಾರಿಗೂ ಗೊತ್ತಿಲ್ಲದಂಗೆ ಹೋಗಿ ಮದುವೆ ಆಗಿ ಬಂದ್ಬಿಟ್ರು. ಏನು ಹೇಳಕತ್ತೀವಿ? ಮದುವೆ ಅಂತ ಫಿಕ್ಸ್ ಮಾಡಿದ್ಮೇಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ರಲ್ಲ, ಬಂಗಾರ ತೆಗ್ಸೋದು ಬಂತು, ಎಲ್ಲ ಬಂತು ಮಾಡ್ಕೊಂಡು ಮತ್ತೆ ಯಾಕೆ ಇದು ಕ್ಯಾನ್ಸಲ್ ಮಾಡಿದ್ರಿ? ಏನಾಯ್ತು? ಅವ್ರು ಯಾಕೆ ಓಡೋಗಿ ಮದುವೆ ಆದ್ರೆ ಬೇ? ಏನಾಯ್ತು? ಏನು ಕರೆಕ್ಟಾಗಿ ಹೇಳ್ಬೆ ನೀನು, ಹಿಂಗೆ ಯಾಕೆ ಮಾಡಕತ್ತಿ ನನಗೆ? ಅದೇನಾತಂದ್ರ ಮಗಳ, ಏನು ಇಷ್ಟೆಲ್ಲ ಆತ? ಮತ್ತೀಗ ಅಲ್ಲ, ಅತ್ತಿ ನನ್ನ ಹಿಂಗೆ ಮಾಡಿ ಹಾಳು ಮಾಡಿದ್ಲಲ್ಲ, ಎಷ್ಟು ಸುಮಾರದಾಳ್ಬೆ ಅತ್ತಿ. ಅಲ್ಲ, ಮನೆಯನ್ನವರು ಮನ್ಯಾಗ ಹಿಂಗೆ ಬೆಂಕಿ ಹಚ್ಚಿರ ಇನ್ನು ಹೊರಗಿನ ಮಂದಿ ಏನು ಬೇ? ಆಗ ಹೇಳಿದಲ್ಲ ಮತ್ತು ನೀ ಸೀರಿದ, ಮನೆಯನ್ನವರ ಮನ್ಯಾಗ ಹಿಂಗೆ ಬೆಂಕಿ ಹಚ್ತಿರ್ತಾರ, ಹಾಳು ಮಾಡ್ತಿರ್ತಾರ, ಇನ್ನು ಹೊರಗಿನ ಮಂದಿಗೆ ಮತ್ತು ಮಾಡಾಕತ್ತ ಅಂದ್ಮೇಲೆ ಹೊಟ್ಟೆ ಕಿಚ್ಚಾಗಿ ಏನಾರ ಅಂತಿರ್ತಾರೆ. ಹಂಗ ಬಿ ನೋಡಂಗಾರ ಈಗ ಈ ರೀತಿ ಮಾಡಿದ್ಲ ಅತ್ತಿ ಅಂದ್ರೆ ಶ್ರೀಮಂತರ ಮಂದಿ ಸಿಗಾಕತ್ತಾರ ಅಂತೇಳಿ ಅನ್ನ ತಮ್ಮಗ ಶ್ರೀಮಂತರ ಮನೆ ಮಂತಾನ ಸಿಗಾತಂತೇಳಿ ಹಿಂಗೆ ಮಾಡಿದ್ರ ನೋಡು ಮಗಳ, ಹಿಂಗೆಲ್ಲ ಮಾಡಿರ, ಹಿಂಗೆಲ್ಲ ಆದ್ಮೇಲೆ ಇದೆಲ್ಲಿ ಬರಬ್ಬರ ಆಕತ್ತೋ ಇಲ್ಲ ಅಂತೇಳಿ ಇವ್ರು ಮದುವೆ ಆಗಿಬಿಟ್ರ. ಮದುವೆ ಆಗಿ ಹೋತ್ ಬಿಡು. ಆಮೇಲೆ ಆಕಿನ ಹೋಗಿ ಶಿಸ್ತ ಜಾಡಿಸಿ ಬಂದು ಆಮೇಲೆ ಹಿಂದಗಡೆ ಮನೆಗೆ ಕರೆದ್ರವ. ಇನ್ನು ಮನೆಗೆ ಕರೆದು ಏನಂತಾರ ಏನು ಮಾಡ್ತಾರ ಅಂದ್ರೆ ತಪ್ಪಾತಂತ ಅಂದಂತ. ಏನು ಮಾಡೋದು, ಎಲ್ಲ ಆದ್ಮೇಲೆ ತಪ್ಪಾತಂದ್ರೆ ಅಂದ್ರೆ ಈಗ ಏನಾರ ಮಾಡಿ ಕೊಲ್ಲಕ್ಕೆ ಹೋದಾಗ ನನ್ನ ಮಗ ಸತ್ತೋಗಿದ್ರೆ ಕೊಡ್ತಿದ್ರನೇ ಇವರು? ಹ್ಞೂ ನೋಡ್ಬಿ, ಎಂತೆಂಥ ಜನ ಇರ್ತಾರಲ್ಲ. ಅಯ್ಯೋ ದೇವ್ರೆ, ಈ ಜನಗಳ ಮಧ್ಯೆ ಬದುಕೋದಂತೆಲ್ಲ ಭಾಳ ಕಷ್ಟ ಐತಿ ಬೇ. ಅದ್ರಾಗ ಬೇರೆ ನನ್ನ ಜೀವನ ಅಂತೂ ಹೇಳ್ಕೊಳಕ್ಕಾಗದಷ್ಟು ಕಷ್ಟ ಐತಿ. ಬಡವ್ರ ಮನೆಯಿಂದ ಹೆಣ್ಣಾಗಿ ಹುಟ್ಟಬಾರ್ದು, ಹೆಣ್ಣಾಗಿ ಬಡವ್ರ ಮನೇಲಿ ಹೆಣ್ಣಾಗಿ ಹುಟ್ಟೋದು ತಪ್ಪಲ್ದ ಕಪ್ಪಗಾಗಿ ಹುಟ್ಟನೂ ಬಾರ್ದು ಬೇ, ಅದು ಮೊದಲು ತಪ್ಪೈತಿ. ಅಲ್ಲ, ನೋಡೋಕ್ಕೂ ಚಂದಿಲ್ಲ ಅಂದ್ರೆ ಗಂಡಗೂ ಇಷ್ಟ ಆಗೋದಿಲ್ಲ, ಮತ್ತು ಮನೆಯವ್ರಿಗೂ ಇಷ್ಟ ಆಗೋದಿಲ್ಲ. ಆಸ್ತಿ ಅಂತಸ್ತಿತ್ತು ದೇವ್ರು ಹೆಂಗಲ್ ಬೇ, ಸೌಂದರ್ಯನ ಆಸ್ತಿ ಅಂತಸ್ತಿರೋರಿಗಂತೂ ತುಂಬಿ ಕಳಿಸಿಬಿಟ್ಟಿರ್ತಾನೆ, ಅವ್ರ ಸೌಂದರ್ಯನ ತುಳುಕ್ತಿರ್ತೈತಿ. ಬಡವ್ರ ಮಂದಿಗೆ ಇತ್ತ ವರಾನು ಸಿಗ್ತಿರೋದಿಲ್ಲ, ಏನೂ ಸಿಗ್ತಿರೋದಿಲ್ಲ, ಕಪ್ಪಗೆ ಇಟ್ಟುಬಿಟ್ಟಿರ್ತಾನೆ. ಇತ್ತವರು ಯಾರು ನೋಡಕ್ಕೆ ಬಂದರೂ ಒಪ್ಕೊಳ್ಳೋದಿಲ್ಲ. ಹಂಗೆ ಮತ್ತು ಯಾರು ಮದುವೆ ಅಯ್ಯೋ ಎಷ್ಟು ಗಾಡಿ ಸೌಂಡು. ಹಂಗನೇ ಯವ್ವ, ಇಲ್ಲಿ ಓಣ್ಯಾಗ ನಮ್ಮದು ರೋಡಿಗೆ ಎತ್ತಿ ಮನೆ ಆಗೈತಲ್ಲ, ಗಾಡಿಗಳು ತಾರ ಬರ ಹೋಗ್ತಿರ್ತಾವೆ, ನೀ ಮಾತಾಡೋದು ಹಂಗೆ ಡಗ್ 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 ಅಂತಾವ. <laughs> ಹೌದು, ಹಿಂಗಿರ್ತಾರಲ್ಲ ಬೇ ಜನ. ನನಗಂತೂ ಮಾತು ಮಾತುಗೂ ನಮ್ಮ ಅತ್ತಿ ಬಂಜಿ ಗೊಡ್ಡಿ, ನೀ ಏನು ನೋಡಕ್ಕೆ ಸುಂದರವಾಗಿದ್ದೀನ ಹಂಗದೇನಂತ ಭಾಳ ಹೇಳ್ತಾಳೆ. ತಿನ್ನಕ್ಕೆ ಗತಿ ಇಲ್ದ ಮನೆಯಿಂದ ಬಂದಿದ್ದಿ, ಹಂಗಾತಿ ಹಿಂಗಾತಿ ಏನು ನಮ್ಮ ಅತ್ತಿ ತುಂಬಿ ತುಳ್ಕಾಕತ್ತಂದನವೇ. ಆದರೂ ಈಗ ನನ್ನ ಗಂಡ ಮನಸ್ಸು ಬದಲಾಯಿಸ್ಯಾನ. ಯವ್ವ, ನಿಂಗೆ ಇನ್ನೂ ಒಂದು ವಿಷಯ ಹೇಳೇನ? ಏನು ಹೇಳವ್ವ ಮಗಳ? ಯವ್ವ, ನನ್ನ ಗಂಡ ಬ್ಯಾರೆದವ್ರ ಜೊತೆ ಸಂಬಂಧ ಐತಿ ಬೇ. ಏನು ಹೇಳಕತ್ತೀವ? ಬ್ಯಾರೆದವ್ರ ಜೊತೆ ಸಂಬಂಧ ಐತಾ?
ಹ್ಞೂ ಬಿ, ಒಬ್ಬಾಕಿ ಹೆಂಗ್ಸದಾಳಕ್ಕಿ. ನಾನು ಮೊನ್ನೆ ಮೊನ್ನೆ ಅಂದರೆ ಈಗ ತಿಂಗಳ ಹಿಂದೆನ ದೀಡ್ ತಿಂಗ್ಳು ಆತು ಗೊತ್ತಿಲ್ಲ, ಕಟ್ಗೆ ತರಕಂತ ಹೋಗಿದ್ನಿ ಬೇ. ಅವಾಗ ಬರುವಾಗ ಒಂದು ಹೆಂಗಸನ ಜೊತೆ ನಿಂತು ಮಾತಾಡತ್ತಿದ್ದ. ಆಕೆ ಇವನ್ ಕೈ ಕೈ ಹಿಡ್ಕೊಂಡು ಮಾತಾಡತ್ತಿದ್ಲು ಬೇ. ಅಲ್ಲ, ಅಲ್ಲಿಂದ ಬಂದ ಮೇಲೆ ನೋಡಿದ್ನಿ ಇವನ ಅಂಗಿ ಮೇಲೆ ಹೆಂಗಸ್ರು ಕೂದಲಿದ್ದು ಬೇ ಇಷ್ಟುದ್ದ, ಅವನು ಆರು ಇಷ್ಟಿಷ್ಟೇ ಇರ್ತಾವ ಹೆಂಗಸ್ರು ತಲೆಯಾಗಿನ ಕೂದಲಿದ್ದು. ನನಗೆ ಅವಾಗ ಅನುಮಾನ ಬಂತು ಬೇ. ಕೇಳ್ಬೇಕು ಅನ್ಕೊಂಡು ಕೇಳಲಿಲ್ಲ. ಆಮೇಲೆ ಆಮೇಲೆ ಕೇಳಕತ್ನಿ, ಇದನ್ನ ಮಾಡಕತ್ನಿ, ಜಗಳ ಮಾಡ್ಕೊತ ಬನ್ನಿ. ಆದ್ರೆ ಈಗ ಸೀರಿಯಸ್ ಆಗಿ ತೊಗೊಂಡು ಕೇಳಿರ ಅವ್ನು ಎಲ್ಲಿ ಮತ್ತೆ ಜಗಳ ಮಾಡಿ ನಾವು ಬೇರೆ ಕೇವನ ಅಂತೇಳಿ ನಕ್ಕೊಂತ ಕೇಳ್ತಾನೆ ಬೇ. ಆದ್ರೂ ಅವ್ನು ನನ್ನ ಮುಂದೆ ಇಲ್ಲ ಅಂತಾನ. ಅವ್ನು ಕರೆ ಕರೆ ಹೆಂಗಸ್ರು ಸಹವಾಸ ಐತಿ ಬೇ. ಏನು ಮಾಡೋದು ಮಗಳೇನ, ಬಂದಂಗೆ ಹೋಗ್ಬೇಕವ್ವ. ಗಂಡನ ಬಿಟ್ಟ ಜೀವನ ಮಾಡೋಕ್ಕಾಗೋದಿಲ್ಲ. ಮದುವೆ ಅಂತೂ ಮಾಡೈತಿ. ಈಗಿನ ಕಾಲದಾಗ ಯಾರು ಮಾಡಲೇ ಇದ್ದ ಅದಾರ ಹೇಳು? ಎಲ್ಲರೂ ಮಾಡೋರ್ನ ಕಟ್ಕೊಂಡು ಹೆಂಡ್ತಿ ಬಂಗಾರ ಹಂಗೆ ಲಕ ಲಕ ಹೊಳ್ಯಾಕತ್ತಿದ್ರು ಹೊರಗಿಂದ 24 ಮಂದಿನ ನೋಡ್ತಿರ್ತಾರೆ. ಅಂಥದ್ರಾಗ ಯಾವ ಗಂಡಸರ ಸರಿ ಅದಾರ ಅಂತ ಹೇಳ್ತೀನಿ ನೋಡುವ, ಯಾರೂ ಸರಿ ಇಲ್ಲ. ಹಂಗಂತ ಎಲ್ಲ ಗಂಡಸರು ಹಂಗಂತಲ್ಲ, ಹೆಂಡತಿ ಮೇಲೆ ಜೀವ ಬಿಡೋರು ರಗಡು ಮಂದಿ ಗಂಡಸರು ಅದಾರ. ಕೆಲವೊಂದು ಗಂಡಸರು ಹೆಂಗಿರ್ತಾರೆ, ಮನೇಲಿ ಎಷ್ಟೇ ಸುಂದರವಾಗಿ ಹೆಂಡತಿ ಇರಲಿ, ಮನೇಲಿ ಎಷ್ಟೇ ಹೆಂಡತಿ ಚೆನ್ನಾಗಿ ನೋಡ್ಕೊಳ್ಳಿ, ಹೊರಗಿನ ರುಚಿ ಬೇಕು ಅಂತಾರೆ. ಒಂದೊಂದು ಕೆಲವು ಗಂಡಸರು ಹಿಂಗಿರ್ತಾರೆ, ಒಂದೊಂದು ಗಂಡಸರು ಕಟ್ಕೊಂಡು ಹೆಂಡ್ತಿನೇ ನನ್ನ ಸರ್ವಸ್ವ ಅನ್ನೋ ಹಂಗೆ ಇರ್ತಾರೆ. ಅಷ್ಟು ಚಲೋ ಗಂಡಸರಲ್ಲಿ ಈ ಕೆಟ್ಟ ಏನು 1,000 ಮಂದಿಲಿ 4 ಮಂದಿ ಕೆಟ್ಟ ಕೆಲಸ ಮಾಡಿರಂದ್ರೆ ಅದು ಹಾಗೆ ಬರೋದು. ಏನು ಮಾಡೋದು? ನಿಮ್ಮ ಅಪ್ಪರ ಏನು ಸುದ್ದಂತೇನ? ಅಯ್ಯೋ, ನನ್ನ ತಂಗಿ ಕಾಳು ಹಾಕಿದ್ದ ನಿಂಗೆ ಗೊತ್ತೈತನ? ಹ್ಞೂ, ಒಬ್ಬರನ್ನ ಬಿಟ್ಟಿಲ್ಲ ಓನ್ಯಾಗ. ಹ್ಞೂ, ಯಾರು ನೋಡ್ತಾರ ಅವ್ರನ್ನೆಲ್ಲ ಇದನ್ನು ಮಾಡ್ಕೊಂತ ಹೋಗ್ಯಾನ. ನಾನು ಇಲ್ಲಿ ತನಕ ಜೀವನ ಮಾಡ್ಕೊಂಬಂದಿಲ್ಲೇನ ನನ್ನ ಮಗಳ. ನೀ ಏನಾರ ಮತ್ತು ಗಂಡನ ಬಿಟ್ಟು ಇಲ್ಲಿ ಇರ್ತಾನಂದ್ರೆ ಮೊದಲೇ ಎರಡನೇ ಮದುವೆ, ಒಂದನೇ ಮದುವೆ ಅಂತೂ ಹೆಂಗೋ ಆಗಿ ತಾವು ಸುಡ್ಪತ್ರ ಆಗಿ ಹೋತು, ಮತ್ತು ಎರಡನೇ ಮದುವೆ ಇದನ್ನು ಹಾಳು ಮಾಡ್ಕೊಬೇಡ ನನ್ನ ಮಗಳ. ಇದ್ದಿದ್ರಾಗ ಹೋಗು, ನೀನ ಗಂಡನ ಜೊತೆ ಚಂದ ನಮಗೆ ಹೋದೆ ಅಂದ್ರೆ, ನೀನ ಸಮಾಧಾನಲಿ ಹೋದೆ ಅಂದ್ರೆ ನಾಳೆ ಅವಂಗ ತಿಳಿತೈತೆ ನನ್ನ ಹೆಂಡ್ತಿ ಇಷ್ಟು ಒಳ್ಳೆಕಿದಾಳ, ನಾ ಯಾಕೆ ಅಡ್ಡ ಬಾಯಿ ಹಾಕಿ ಮಂದಿ ಹೆಂಗಸರು ಸವಾಸ ಮಾಡಲಿ ಅಂತೇಳಿ ತಾನು ಸುಮ್ಮಕ್ಕನ. ಏನಂತಿ? ಹ್ಞೂ ಆತ್ ಬೇ, ಗಂಡನಾರು ಸುಮ್ಮ ಹೋಗ್ಬೋದು, ಆದ್ರೆ ನಮ್ಮ ಅತ್ತಿ ಮಾವ ಎಷ್ಟು ಕಾಡ್ತಾರಲ್ಬೇ. ಏನು ಮಾಡೋಕ್ಕಾಗಲ್ಲ ಮಗಳ, ನನ್ನ ಎಷ್ಟು ಕಾಡಿದಾರ ನೀನು ನೋಡಿದೆಯಲ್ಲ, ನಂದು ಅರ್ಧದಷ್ಟು ನಿನಗಿಲ್ಲ. ಏನು ಚಿಮಣಿ ಎಣ್ಣೆ ಹಾಕಿ ಸುಡಾಕ ಹೋಗಿದ್ರು, ಚಾ ಮಾಡಿರ ಚಾದಾಗ ತೊಗೊಂಬಂದು ಹನಿಗೆ ಹಾಕೋರು, ಸಾರ ಪಲ್ಯ ಮಾಡೀನಿ ಅಂದ್ರೆ ಅದ್ರಾಗ ಉಪ್ಪು ಖಾರ ಸುರಿಯೋರು. ಹಾಂ, ಇತ್ತು ಹೋಗಿತ್ತು ಬರೋಬಾರ್ದು ಅಂದ್ರೆ ಏನಾರು ಚೆಲ್ಲಿಕೆ ಚೆಲ್ಯಾಳ ಅಂತೇಳಿ ನನ್ನ ಗಂಡನ ಕಡೆಯಿಂದ ಹೊಡ್ಸೋದು ಬಡ್ಸೋದು ನನಗೆ ಭಾಳ ಮಾಡ್ಯಾರ ಯವ್ವ. ಹಾಂ, ಒಂದು ಜಂಪರ್ ಲಂಗ ಮೇಲೆ ಓಡಿ ಹೋಗಿದ್ದನ್ನು ಗೊತ್ತಿತ್ತು ನನ್ನ ಚಿಮ್ನಿ ಎಣ್ಣೆ ಸುರುವಾಗ, ಇನ್ನೇನು ಕಡ್ಡಿ ಕೊರ್ದು ಉರಿದು ಹಚ್ಚಬೇಕು, ಹಾಗಾಗಿತ್ತು ನನ್ನ ಬಾಳೆ. ಅದಕ್ಕೆ ಹೇಳ್ತೇನೆ ಮಗಳ, ಎಲ್ಲ ನಾವು ಅನ್ಕೊಂಡಂಗೆ ಸುಲಭ ಇರೋದಿಲ್ಲ ಗಂಡನ ಮನೆ ಅಂದ್ರೆ. ಕಷ್ಟನೂ ಇರೋದನ, ಖುಷಿನೂ ಇರೋದನ, ನೋವು ಇರೋದನ, ನಲಿವು ಇರೋದನ. ಅದನ್ನೆಲ್ಲ ಬಂದದ್ದನ್ನು ದಾಟಿ ನಾವು ಮುಂದೆ ಹೋಗ್ತೀವಲ್ಲ, ಅದೇ ಜಯಶಾಲಿ ಆಗೋದು. ಈ ಹೆಣ್ಣಿನ ಜೀವನ ಏನಂತ ಅಂದೆ, ಗಂಡನ ಮನ್ಯಾಗ ಗೆದ್ದು ತೋರಿಸೋದನ್ನ ಅತ್ತಿ ಮಾವ ಗಂಡ ಯಾರು ಏನೇ ಅಂದರು ಏನೇ ಮಾಡಿದ್ರು ಅದನ್ನು ಮುಂದೆ ಗೆದ್ದು ಸಾಧಿಸಿ ಮುಂದೆ ದಾಟಿದ್ವು ಅಂದ್ರೆ ನಾವು ಆವಾಗನ ಹೆಣ್ಣಿನ ಜೀವನ ಒಂದು ದಡಕ್ಕೆ ಹತ್ತಿ ಅನ್ನೋದು. ಅದೇ ನೋಡವ್ವ ಹೆಣ್ಣಿನ ಜೀವನಕ್ಕೊಂದು ಬೆಲೆ ಅನ್ನೋದು. ಗಂಡನ ಮನೇಲಿ ಒಂದು ಮಗು ಆಗೋವರೆಗೂ ನಾವು ಈ ಸಹಿಸ್ಕೊಂಡು ಹೋಗ್ಲೇಬೇಕು ನನ್ನ ಮಗಳು. ಯವ್ವ, ಆದ್ರೂ ನಂಗೆ ಭಾಳ ಬೇಸರ ಆಕೈತಿ. ಆ ದೇವರು ನಾನು ಹುಟ್ಟಿಸ್ಬಾರ್ದು ಹುಟ್ಟಿಸಿ ಹಿಂಗೆ ನನಗೆ ಗಂಡನ ನನಗೆ ಸೇರ. ಅದಕ್ಕೆ ಬೇ ನಾ ಹೋದ್ರೆ ಹೋಗ್ಲಿ ಅಂತೇಳಿ ನಿನಗೊಂದು ವಿಷಯ ಗೊತ್ತಿಲ್ಲ. ಸಂಜುನ ಹೆಂಡತಿ ಜೊತೆನ ನಾನು ವೈನಿ ಜೋಡಿ ಹೋದ್ನಿ, ಕರ್ದ್ನಿ, ಬಂದ್ಲು ಪಾಪಕ್ಕೆ. ಆಕಿನ ಎಲ್ಲ ಹಿಂಗೆ ಮಾಡಿಸಿದ್ದು ನಿನ್ನ ಮುಂದೆ ಹೇಳ್ಯಾನ? ಹೌದಾ? ನನ್ನ ಮುಂದೆ ಏನೂ ಹೇಳಿಲ್ಲ ನೋಡ ಹುಡುಗಿ. ಆದರೂ ಭಾಳ ಚಲೋ ಐತೆವ. ಅಂಥ ಹುಡುಗಿ ಸಿಗ್ಬೇಕಾದ್ರೆ ಪುಣ್ಯ ಮಾಡೈತಿ. ನಮ್ಮ ಮಂಜುಗೂ ಒಂದು ಅಂಥ ಹುಡುಗಿ ಸಿಕ್ಬಿಟ್ರೆ ಅಷ್ಟೇ ಸಾಕು. ಹೌದಲ್ವೇ? ಹ್ಞೂ.
ಅತ್ತಿ.
ಹ್ಞೂ. ಅಯ್ಯ ಜಾನ್ವಿ.
ಲಕ್ಷ್ಮಿ ಅಕ್ಕ ಆರಾಮದಿ? ಅತ್ತಿ ಆರಾಮದಿ?
ಹ್ಞೂ, ಆರಾಮದೀನಿ. ನೀ ಏನಿಲ್ಲಿ ಒಬ್ಬಾಕಿ ಬಂದೇನ? ಯಾವಾಗ ಬಂದೆ ಹಾಸ್ಟೆಲಿಂದ?
ಅತ್ತಿ, ಹಾಸ್ಟೆಲಿಂದ ಮೊನ್ನೆನ ಬಂದಿನ. ನಂಗ ಊರಿಗೆ ಹೋಗ್ಬೇಕು ಅನ್ಸಾಕತ್ತಿತ್ತ, ಅದಕ್ಕೆ ಅಮ್ಮನ್ ಕೇಳ್ದೆ. ಅಮ್ಮ ಅವ್ರ ತವ್ರ ಮನೆಗೆ ಹೋಗದ್ಲ. ನಂಗಿಲ್ಲ ಅತ್ತಿ ಮನೆಗೆ ಹೋಗ್ತೀನಿ ಅಂತ ನಾನು ಜಗಳ ಮಾಡ್ಬಿಟ್ಟೆ. ಅದಕ್ಕೆ ನಾನು ಕಳಿಸ್ಕೊಟ್ಟು ಅಣ್ಣನ ಅಲ್ಲಿ ಅತ್ತ ಅವ್ರ ಮನೆಗೆ ಕಳಿಸ್ಕೊಟ್ಲು.
ಹೌದಾ? ಹಂಗಾದ್ರೆ ಈಗ ನೀ ಒಬ್ಬಾಕಿ ಬಂದೇನ?
ಇಲ್ಲ, ಅಪ್ಪ ಬಂದೈತಿ, ಅಪ್ಪ ಬಂದೈತಿ. ಅಲ್ಲಿ ಮಾವನ್ ಜೊತೆ ಮಾತಾಡಕತ್ತೈತಿ ಹೊರಗ. ಅದಕ್ಕೆ ಅತ್ತಿ ಎಲ್ಲದವನಿ ಮ್ಯಾಲ ಅದಾರಂದ್ರೆ ನಾ ಓಡ್ ಬಂದ್ಬಿಟ್ಟೆ ನೋಡತ್ತಿ. ಅತ್ತಿ, ಸಂಜು ಮಮ್ಮ ಮಂಜು ಮಮ್ಮ ಎಲ್ಲಿ?
ಹಾಂ, ನಿಮ್ಮ ಮಂಜು ಮಾಮ ರೂಮ್ನ್ಯಾಗ ಓದ್ಕೊಳಕತ್ತಾನ. ಮತ್ತು ನಿಮ್ಮ ಸಂಜು ಮಾಮ ಹೊರಗೆ ಹೋಗ್ಯಾನ ಕೆಲ್ಸಕ್ಕೆ. ನಿಮ್ಮ ಮಾವ ಅಲ್ಲಿ ಕುಂತಿರ್ಬೇಕಲ್ಲ.
ಲಕ್ಷ್ಮಿ ಅಕ್ಕ ಮಾತಾಡತ್ತೇನೆ ಇಲ್ಲ?
ಹಾಗೇನಿಲ್ಲ ಜಾನ್ವಿ, ಆರಾಮದಿ? ಮತ್ತು ಎಲ್ಲ ಆರಾಮದಾರಲ್ಲ?
ಎಲ್ಲ ಆರಾಮದಾರ ಅತ್ತಿ. ನಂಗ ನಿನ್ ಕೈಯಾಗಿಂದ ರಾಗಿ ಮುದ್ದಿ, ಉಪ್ಸಾರು, ಏನದು ಚೆನ್ನಾಗಿ ಕಾಳು ಕಟ್ಟು ಪಲ್ಯ ಅದೆಲ್ಲ ನಂಗೆ ಬೇಕು, ಮಾಡ್ಕೊಡ್ತಿ ಅತ್ತಿ?
ಹುಳಿ ಕಟ್ಟದು. ಹ್ಞೂ, ಸರಿ ಆಯಿತು. ಚೆನ್ನಾಗಿ ಕಾಳು ಪಲ್ಯ, ಹುಳಿ ಕಟ್ಟು ಎಲ್ಲ ಮಾಡಿ ಮುದ್ದೆ ಮಾಡಿ ಕೊಡ್ತೀನಿ. ಹ್ಞೂ ಸರಿ, ನೀ ಬಂದದ್ದು ಖುಷಿ ಆಯ್ತವ. ಇಲ್ಲೇ ಲಕ್ಷ್ಮಿ ಅಕ್ಕನ ಹತ್ರ ಮಾತಾಡ್ತಿರು, ನಾನು ಹೋಗಿ ದೇವನ್ ಮಾತಾಡಿಸ್ತೀನಿ.
ಅತ್ತಿ, ನನ್ನ ಕೈಕಾಲು ಮುತ್ತೈ ತಕೊಂಡು ಬಂದು ತಗೊಂಡಿರ್ತೀನಿ.
ಹ್ಞೂ. ಅಲ್ಲೇವ, ಅಷ್ಟು ಮೊನ್ನೆ ಬೆಂಕಿ ಹಚ್ಚಿದಾಕಿ ಮಗಳನ್ನ ಯಾಕೆ ಕಳಿಸ್ಕೊಟ್ಟಾಳ ನಮ್ಮನೆಗೆ? ನಾನು ಅದೇ ಅಂತೇನ. ಅಲ್ಲ, ಸೂಟಿಗೆ ಈಕೆ ನಮ್ಮ ಮನೆಗೆ ಇಷ್ಟು ವರ್ಷ ಆದರೂ ತನ್ನ ಮಗಳನ್ನ ಕಳಿಸಿರ್ಕಿಲ್ಲ. ಈಗ ಯಾಕೆ ನಮ್ಮ ಮಗಳು ನಮ್ಮ ಅಕ್ಕಿ ಮಗಳನ್ನ ನಮ್ಮ ಮನೆಗೆ ಕಳಿಸಿದಾಳಂತ ನನಗೆ ಒಂಚೂರು ತಿಳಿವಾತ್ ನೋಡು. ಅದು ಅವ್ನು ಬಂದಾನಂದ್ರೆ ಇಷ್ಟು ದಿನ ನಮ್ಮ ಮನೆಗೆ ಬರದೇ ಇದ್ದವ ಈಗ ಯಾಕೆ ಬಂದ? ಏನೋ ಮಿಸ್ ಹೊಡಿಯಾಕತ್ತೈತಿಲೆ ನೋಡು ನಡಿ. ಅದ ಬೇ, ನಂಗೂ ಅದ ಗೊತ್ತಾಗತ್ತ ನೋಡಿ. ಏನರ ಕೆಚ್ಚಕ್ಕಾಗತ್ತಾಳ ನೋಡು ಮತ್ತೆ. ಅಲ್ಲ, ಇನ್ನೊಬ್ಬ ಮಗ ಅದಾನ, ನನ್ನ ಮಗಳು ಏನ್ರ ಕೊಟ್ರಾತಂತ. ಏ, ಆಕಿ ಯಾವಾಗ ಇಲ್ಲಿ ಕೊಡ್ತಾಳ? ನೌಕರಿಗಾರ ನೋಡ್ತಾಳ, ಮತ್ತು ಸಾಹುಕಾರ ಮಂದಿ ಬೇಕು. ಬೇರೆ ಏನೋ ಕೆಚ್ಚಕತ್ತಾಳ. ಆಕಿ ಮಗಳನ್ನ ಇಲ್ಲಿ ಕಳಿಸ್ದಂಗೆ ಮಾಡಿ ತಾನು ಇಲ್ಲಿ ಬಂದು ಮದ್ವೆಗಿರಕ್ಕೆ ಏನೋ ತಪ್ಪಾತಂದು ಕಾಲು ಬಿದ್ದಾಳ ಬಿಡು. ಆದ್ರೂ ಒಳ್ಳೆ ಬುದ್ಧಿ ಬಂದತೆ ಇಲ್ಲ ಅನ್ನೋದು ಏನು ಗೊತ್ತು ಹೇಳು ಲಕ್ಷ್ಮಿ. ಹೌದಲ್ಲವ, ಅದು ಕರೆ. ನಾನು ತಪ್ಪಾತಂದ್ರೆ ವಿಷದ ಹಾವನ್ನ ಯಾವತ್ತೂ ನಂಬಕ್ಕಾಗಲ್ಲ. ಅವು ಯಾವಾಗಿದ್ರು ಕಚ್ಚವನ. ಎಷ್ಟು ಒಳ್ಳೇದು ಇದನ್ನ ಮಾಡಿದ್ರು ನಾವು ಕಚ್ಚವನ ಅವು. ಆದ್ರೂ ನೋಡೋಣ ಪಾಪ, ಈ ಹುಡುಗಿ ಮೇಲೆ ಯಾಕೆ ನಾವು ದ್ವೇಷ? ಅದು ಯಾವಾಗಿದ್ರು ನಮಗೆ ಮೊದಲಿಂದ ಕಾಳಜಿ ಮಾಡ್ಕೊಂತಾನೆ ಬಂದೈತಿ. ನೋಡೋಣ ನೀರು. ಹಂಗದು ಇದ್ದು ಮತ್ತು ನಾಳೆ ಮಂಜುಗೆ ಮಾಡ್ಕೋದು ಅಂದ್ರೆ ಮಾಡ್ಕೊಂಡು ಹಿಡ್ಕೊಂಡು ನಿನ್ನ ಹಂಚಿನ ಮೇಲೆ ಕುಂಡ್ರಿಸ್ಬಿಡ್ತಾರ ಅವರು. ನಂಗೇನು ತಲೆ ಕೆಟ್ಟೈತನ? ಹ್ಞೂ.
ಮೊದಲು ಕಾಲೇಜ್ಗೆ ಹೋಗ್ತೇನಪ್ಪ, ಟೈಮ್ ಆಯಿತು.
ಮಾಮಿ,
ಹ್ಞೂ, ನಾನು ಯಾರವ ಮಾಮ ಅನ್ನತ್ತಿರೋದು? ಹೇ ಜಾನ್ವಿ.
ಮಾಮ, ಹೆಂಗದಿ ಮಾಮ?
ಹ್ಞೂ, ಹಿಂಗದೇನು ನೋಡುವ. ನೀನು ಯಾವಾಗ ಬಂದೆ ಇಲ್ಲಿ?
ಅಯ್ಯೋ ಮಾಮ, ಅಪ್ಪ ಕರ್ಕೊಂಬಂತು. ನಂದು ಸೂಟಿ ಬಂದೈತೆ, ಅದಕ್ಕೆ ಎಕ್ಸಾಮ್ ಮುಗೀತಾ ನಂದು, ಅದಕ್ಕೆ ಸೂಟಿ ಬಂತ. ಅದಕ್ಕೆ ನಾನು ಮಾಮನ ಅತ್ತಿನ ಎಲ್ಲ ನೋಡ್ಬೇಕನ್ನಕತ್ನ, ಅದಕ್ಕೆ ಮಾಮನದು ಎಲ್ಲ ನೋಡ್ಬೇಕನ್ಸ್ತಾ ಲಕ್ಷ್ಮಿ ಅಕ್ಕನದು, ಅದಕ್ಕೆ ಬಂದ್ಬಿಟ್ಟೆ. ಮತ್ತೆ ಹೆಂಗದಿ ಮಾಮ? ಸಂಜು ಮಾಮ ಎಲ್ಲಿ? ಸಂಜು ಮಾಮ ಕಾಣತಿಲ್ಲ, ಅತ್ತಿ ರೂಮ್ನಾಗ ಅದಾರಂದ್ರು.
ಸಂಜು ಮಾಮ ಇಲ್ಲ, ಕೆಲ್ಸಕ್ಕೆ ಹೋಗ್ಯಾನ. ನಾನು ಈ ಕಾಲೇಜ್ ಹೊಂಟಿದ್ ನೋಡು, ನೀನು ಬಂದೆ. ಮತ್ತು ಎಲ್ಲರೂ ಆರಾಮದಿರನ?
ಹ್ಞೂ, ಎಲ್ಲರೂ ಆರಾಮದೀವಿ.
ನಿಮ್ಮಣ್ಣ ಬಂದಿಲ್ಲನ?
ಇಲ್ಲ, ಅವ ಅಮ್ಮನ ಊರಿಗೆ ಹೋದ. ಅಮ್ಮನ ಊರಿಗೆ, ಅಮ್ಮನು ನನಗೆ ಅಲ್ಲೇ ಹೋಗು, ಇಲ್ಲಿ ಬೇಡ ಇಲ್ಲಿ ಬೇಡ ಅಂತ ಬೈತಾ ಇಲ್ಲ. ನಾನಿಲ್ಲ, ಅತ್ತೆ ಊರಿಗೆ ಹೋಗ್ತೀನಿ ಅಂತ ಜಗಳ ಮಾಡಿ ಬಂದ್ಬಿಟ್ಟಿದ್ದೀನಿ. ನಿಮ್ಮನ್ನೆಲ್ಲ ನೋಡ್ಬೇಕನ್ನಿಸ್ತು. ಎಷ್ಟು ದಿನ ಆಗಿತ್ತು ಗೊತ್ತಾ? ಒಂದು ವರ್ಷ ಆಯ್ತು ನಿಮ್ಮನ್ನ ನೋಡಿ.
ಹೌದೌದು, ಒಂದು ವರ್ಷನೇ ಆಗೋಯ್ತು. ಎಷ್ಟು ಬದಲಾಗಿದೆಯಾ, ಕ್ಯೂಟಾಗಿ ಕಾಣತ್ತೀಯ.
ಹೌದಾ ಮಾಮ? ನಾನು ಕ್ಯೂಟ್ ಆಗಿದ್ದೀನಲ್ಲ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀನಲ್ಲ?
ಕ್ಯೂಟಾಗಿದೆಯಾ ಬಂಗಾರಿ.
ಕ್ಯೂಟ್ ಆಗಿದ್ದೀನಾ? ಸರಿ, ಹಾಗಾದ್ರೆ ಇಬ್ರು ಒಂದೊಂದು ಫೋಟೋ ತಗೊಳ್ಳೋಣ.
ಹ್ಞೂ ಹ್ಞೂ ಆಯ್ತಲ್ಲ, ನಾನು ಕಾಲೇಜ್ಗೆ ಹೋಗ್ಲಾ?
ಸರಿ ಮಾಮ, ಓಕೆ, ಬಾಯ್ ಮಾಮ.
ಓಕೆ ಬಾಯ್, ಬರ್ತೀನಿ.
ಹ್ಞೂ ಮಾಮ. ಹಲೋ ಹಲೋ ಮಮ್ಮಿ.
ಹಾಂ ಹೇಳಿ ಜಾನು ಪುಟ್ಟ, ಹೋದೇನ ಅತ್ತಿ ಊರಿಗೆ?
ಹಾಂ ಮಮ್ಮಿ, ಬಂದಾಯ್ತು ಇಲ್ಲಿ.
ಹ್ಞೂ, ಅಲ್ಲೇ ಹೆಂಗೆ ಜಾಂಡ ಉರೋದು ಅನ್ನೋದು ಪ್ಲ್ಯಾನ್ ಹಾಕು.
ಸರಿ ಮಮ್ಮಿ, ಅಷ್ಟೇ ಮಾಡ್ತಾ ಇದ್ದೀನಿ. ಇಲ್ಲಿ ಹೇಗೆ ಇರಬೇಕು ಅನ್ನೋದನ್ನ ನಾನು ನೋಡುವಂತೆ. ನೀನು ನಂಗೆ ಹೇಳ್ಕೊಡ್ಬೇಡ ಮಮ್ಮಿ. ಇಲ್ಲೇ ಇದ್ದು ಮಂಜು ಮಾಮನ ಮದುವೆ ಆಗಲಿಲ್ಲ ಅಂದರೆ <laughs> ನನ್ನ ಹೆಸರು ಜಾನ್ವಿನೇ ಅಲ್ಲ ಮಮ್ಮಿ.
ಅಷ್ಟೇ ಮಗಳೇ, ಅವ್ರನ್ನ ಅಳವಿ ಕುಡಿಸ್ಬೇಕಂದ್ರೆ ನೀನು ಆ ಮನೆಗೆ ಸೊಸೆಯಾಗಿ ಹೋಗಲೇಬೇಕು.
ನೋಡ್ತಾ ಇರು ಮಮ್ಮಿ, ಶಾರದಾ ಅತ್ತೆನ ಕುನ್ಸಾಡ್ಬಿಡ್ತೀನಿ ಮದುವೆ ಆದಮೇಲೆ. ಈಗ ನೋಡಬೇಕು, ಬರೋಷ್ಟರಲ್ಲಿ ಮಂಜು ಮಾಮ ನನ್ನ ಕೆನ್ನೆ ಹಿಡ್ಕೊಂಡು ಎಷ್ಟು ಮುದ್ದಾಗಿದೆಯಾ ಅಂತಂದು ನನ್ನ ಜೊತೆ ಸೆಲ್ಫಿ ತಕ್ಕೊಂಡ. ನಿಂಗೆ ಫೋಟೋ ಬಿಡ್ತೀನಿ ನೋಡು ಮಮ್ಮಿ.
ಹ್ಞೂ ಹ್ಞೂ ಸರಿ ಸರಿ ಆಯಿತು. ಒಟ್ಟಿನಲ್ಲಿ ಅವನ ಜೊತೆ ಲವಲವಿಕೆಯಿಂದಿರು ಏನ, ಎಲ್ಲಿ ಹೋದರೂ ಅವನ ಜೊತೆನೇ ಸುತ್ತಾಡು. ಹಂಗೆ ಅವ್ನು ಬೋರ್ ಆಗೋಂಗಿರ್ಬೇಡ, ಅವ್ನು ಖುಷಿ ಖುಷಿಯಾಗಿ ಹಂಗಿರ್ಬೇಕು. ಹೆಂಗಾರ ಮಾಡಿ ಇದ ಮದುವೆಲಿ ನಿಮ್ಮಿಬ್ಬರದನ್ನು ಮದುವೆ ಆಗಿಬಿಡ್ಬೇಕು, ಏನಂತಿ?
ಏನು ಚಿಂತೆ ಮಾಡಬೇಡ ಮಮ್ಮಿ, ನೋಡುವಂತೆ. ಇನ್ನೆರಡು ದಿನದಲ್ಲಿ ಅವನು ನನ್ನನ್ನು ಒಪ್ಕೊಳ್ಳೇಬೇಕು, ಆ ರೀತಿ ಮಾಡ್ತೀನಿ ಅವನ.
ಸರಿ ಆಯಿತು. ಅದು ಒಂದು ವಿಷಯ. ಇನ್ನೊಂದು ವಿಷಯ ಹೇಳ್ತೀನಿ. ಅವರೆಲ್ಲ ಇನ್ನು ಜವಳಿ ತೆಗ್ಸಕ್ಕೆ ಹೋಗ್ತಾರನ್ನೋ, ಆವಾಗ ಮಂಜುನ ಮನೇಲೇ ಇಟ್ಕೋ, ಇಬ್ಬರೇ ಇರ್ತೀರ ಏನು? ಇಬ್ಬರೇ ಇದ್ದಾಗ ಏನು ಮಾಡ್ಬೇಕಂತ ಗೊತ್ತಲ್ಲ ಮಗಳೇ?
ಮಮ್ಮಿ, ನೀನು ನಂಗೆ ಹೇಳ್ಕೊಡ್ಬೇಕಾಗಿಲ್ಲ. ಏಕಾಂತವಾಗಿ ಅವ್ರ ಜೊತೆ ಇದ್ದು ನನ್ನ ಪ್ಲ್ಯಾನ್ನ ಸಕ್ಸಸ್ ಮಾಡ್ಕೋತೀನಿ ಮಮ್ಮಿ.
ಹ್ಞೂ ಹಾಗೆ ಈ ಅಷಾಢದಾಗ ಬುದ್ಧಿ ಕಲಿಸ್ಬೇಕಂದ್ರೆ ನೀನು ಆ ಮನೆಗೆ ಸೊಸೆಯಾಗಿ ಹೋಗಲೇಬೇಕು.
ಸರಿ ಮಮ್ಮಿ, ಪಪ್ಪಾಗ ಈಗ ಹೋಗಕ್ಕೆ ಹೇಳ ಮಮ್ಮಿ?
ಹ್ಞೂ ಸಂಜೆವರೆಗೂ ಇದ್ದು ಬಾ, ಮತ್ತೆ ಅನುಮಾನ ಬರಬಾರ್ದಲ್ಲ. ಹ್ಞೂ ಲಗುನ ನಾನು ಆ ಮನೆಗೆ ಬರುವಂಗೆ ಆಗಬೇಕು ಏನು?
ಚಿಂತೆನೇ ಮಾಡಬೇಡ ಮಮ್ಮಿ, ನನ್ನನ್ನೇ ಅವ್ರು ಹೊಗಳಬೇಕು. ಎಷ್ಟು ಒಳ್ಳೆ ಒಳ್ಳೆದಾಳ, ಅವರಮ್ಮ ಕೆಟ್ಟವಳಿದ್ರು ಅವ್ರ ಮಗಳನ್ನ ಮಾತ್ರ ನಮ್ಮ ಮನೆ ಸೊಸೆ ಮಾಡ್ಕೋಬೇಕು ಅನ್ಬೇಕು. ಹಂಗೆ ಮಾಡ್ತೀನಿ ಮಮ್ಮಿ.
ಆಯ್ತಾಯ್ತು, ಓಕೆ.
ಸರಿ ಮಮ್ಮಿ, ಬಾಯ್.
ಬಾಯ್ ಮಗಳೇ.
ನಾನು ಯಾರು ಅನ್ಕೊಂಡ್ರನ? ರೇಣವ, ರೇಣವ ದೇವನ ಮಗಳು ನಾನು. ಆ ಹಾಸ್ಟೆಲ್ ಆಗಿದ್ದಾರೆ ಹಾಸ್ಟೆಲ್ ಆಗಿದ್ದಾರೆ ಅಂದ್ರಲ್ಲ, ಬಂದ್ವಿ. ಈಗ ನಮ್ಮ ಮಂಜು ಮಾಮನ ಮದುವೆ ಆಗಕ್ಕೆ ಬಂದಿದ್ದೀನಿ. ಇದನ್ನ ಮತ್ತೇನು ಪಿಕ್ಚರ್ ಗತೆ ಒಯ್ಯತ್ರ ಅನ್ಬೇಡ್ರಿ, ರಿಯಲ್ ಆಗಿರೋದ. ಒಬ್ರು ಎಷ್ಟು ಕೆಟ್ಟ ಜೀವನ ಹಾಳು ಮಾಡ್ತಿರ್ತಾರಂದ್ರೆ ಇದು ನಡೀತಾ ಇದೆ ಸನ್ನಿವೇಶ. ಈಗ ಒಬ್ರು ಒಳ್ಳೆ ಸೊಸಿ, ದೊಡ್ಡ ಶ್ರೀಮಂತರ ಮನೆಯಿಂದ ಬಂದ ಸೊಸಿ ಒಳ್ಳೆ ಕೆದಳ.
ಏನು ಇಲ್ಲದೆ ಇದ್ದ ಆಕಿ ಬಂದು ಕೆಟ್ಟದಾಗಿ ನಡ್ಕೊಂಡು ಹೋಗತ್ತಾಳ. ಆಕೆ ಹೆಂಗೆ ನಡ್ಕೊಂಡು ಹೋಗ್ತಾಳ ಅನ್ನೋದು ಈ ಕತೆ ಒಳಗೈತಿ ನೋಡ್ರಿ, ಮಿಸ್ ಮಾಡಬೇಡ್ರಿ. ಮುಂದಿನ ವಿಡಿಯೋ ಸಂಜೆ ಮುಂದೆ ಬರ್ತೈತಿ. ಓಕೆ, ಮಿಸ್ ಮಾಡೋದಿಲ್ಲ. ಸಂಜೆ ಮುಂದೆ 7 ಗಂಟೆವರೆಗಾಗಿ ಮುಂದಿನ ವಿಡಿಯೋ ಬರ್ತೈತಿ.
Welcome ಅನು ಕಲೆಕ್ಷನ್ಗೆ ಸಾರೀಸ್ಗೆ. ನೋಡಿ, ನಾನು ಮತ್ತೆ ಹೊಸದಾಗಿ ರೀಸ್ಟಾಕ್ ಮಾಡಿಸಿದ್ದೀನಿ ಗೋಲ್ಡನ್ ಸಾಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಶೈನಿಂಗು ಸಖತ್ತಾಗಿದೆ ಸಾಡಿ. ಲೇಸ್ ಮಾತ್ರ ಸೂಪರ್ ಆಗಿದೆ. ಲೇಸು ಅದು ವರ್ಕ್ ಮಾಡಿಸಿ ಮತ್ತೆ ಅದಕ್ಕೆ ಮತ್ತೆ ಚೆನ್ನಾಗಿ ಎಲ್ಲ ಹೊಲಿಗೆ ಹಾಕಿಸಿ ಟೈಟ್ ಆಗಿರೋಂಥ ಲೇಸ್ ಇದೆ ಇದು. ನಮ್ಮ ಹತ್ರ ನೀರಲ್ಲಿ ಹಾಕಿದ್ರೂ ಸೀರೆ ಲೇಸ್ ಅದು ಬಿಚ್ಚೋದಿಲ್ಲ. ಆ ಟೈಪು ಸೀರೆನ ಲಾಕ್ ಮಾಡಿಸಿದ್ದೀವಿ. ನಿಮಗೆ ಬೇಕು ಅಂತಂದರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಹಾಯ್ ಅಂತ ಮೆಸೇಜ್ ಕಳಿಸಿ. ಸೀರೆ ಮಾತ್ರ ಓಪನ್ ಮಾಡಿ ತೋರಿಸಿ ಅಂತ ಹೇಳ್ಬೇಡಿ. ಪೋಸ್ಟರ್ ಹೇಗಿದೆಯೋ ಸೀರೆ ಹಾಗೆ ಇದೆ. ಓನ್ಲಿ ಆನ್ಲೈನ್ ಪೇಮೆಂಟ್ ಇರ್ತದೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಯಾರಿಗೆಲ್ಲ ಸೀರೆ ಬೇಕಂತಿರಲ್ಲ, ಬೇಗ ಬೇಗ ಸ್ಕ್ರೀನ್ ಮೇಲೆ ನಂಬರ್ಗೆ ವಾಟ್ಸಪ್ ಮಾಡಿ.
ನನ್ನ ಹತ್ರ ಇವೆರಡು ಕಲರ್ ಅಷ್ಟೇ ಅದಾವೀಗ. ಕಲರ್ ಇಲ್ಲ ಸಿಸ್ಟರ್ ಅಂತ ಮತ್ತೆ ಕೇಳಕ್ಕೆ ಹೋಗ್ಬೇಡಿ, ಇಷ್ಟೇ ಸ್ಟಾಕ್ ಮಾಡಿಸಿದ್ದೀನಿ ಈಗ. ಯಾರಿಗಾದ್ರೂ ಈ ಕಲರ್ ಒಳಗೆ ಸೀರೆ ಬೇಕಂದ್ರೆ ನೋಡಿ ಎಷ್ಟು ಗಟ್ಟಿಮುಟ್ಟಾಗಿ ಲಾಕ್ ಮಾಡಿದಾರೆ ಅಂದ್ರೆ.
ಹಾಯ್ ಹಲೋ ಫ್ರೆಂಡ್ಸ್, ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ ನೋಡಿ.
ಇಲ್ಲಿ ನೋಡಿ, ಮತ್ತೆ ನಾನು ಹೊಸದಾಗಿ ರೀಸ್ಟಾಕ್ ಮಾಡಿಸಿದ್ದೀನಿ ಎಲ್ಲ ಸೀರೆಗಳು.
ಮತ್ತೆ ಯಾಕೆ ಇದ್ರೊಳಗೆ ವಿಡಿಯೋ ಹಾಕಿದ್ದೆಪ್ಪ, ಅದ್ರೊಳಗೆ ನೋಡಿದ್ದೀನಿ ಅಂತ ಅನ್ಬೇಡಿ.
ಯಾರಿಗೆಲ್ಲ ಬೇಕಂತೀರಲ್ಲ ಪ್ಲೀಸ್ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ನೋಡಲೇ ಇದ್ದವರು ಕಾರ್ಟೂನ್ಸ್.
ವಿಡಿಯೋ ನೋಡ್ತಿರ್ತೀರಲ್ಲ ಅವರು ನೋಡಲಿ ಅಂತ ಇದ್ರೊಳಗೆ ನಾನು ವಿಡಿಯೋನ ಹಾಕಿದ್ದೀನಿ ನೋಡಿರಿ. ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ರಾಯಲ್ ಬ್ಲೂ ಕಲರ್ ಒಳಗೆ 4 ಪೀಸ್ ಸಿಕ್ಕಿತ್ತು ನಂಗೆ ಅಷ್ಟೆ. ಸೊ ಅದ್ರೊಳಗೆ ಒಂದು ಪೀಸ್ ಹೋಗೇ ಬಿಡ್ತು ಈಗ ತರುವಷ್ಟರಲ್ಲಿ. ಮತ್ತು ಮೈಸೂರು ಸೆಮಿ ಸಿಲ್ಕ್ ಒಳಗೆ ಇಷ್ಟೊಂದು ಎಲ್ಲ ವೆರೈಟಿ ಅದಾವ. ನಿಮ್ಗೆ ಯಾವ ಥರ ಬೇಕು ನೋಡಿರಿ, ಒಂದೊಂದು ಒಂದೊಂದು ರೇಟ್ ಇದಾವೆ. ಹಾಗೆ ನಾನು ಒಂದೊಂದು ಒಂದೊಂದು ರೇಟ್ ಇದ್ದದ್ದನ್ನು ಒಂದೊಂದು ಸಲ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ಇವು ತೋರಿಸ್ತಾ ಇರೋದು ಬಂದು 1699 ರುಪೀಸ್ ಮಾತ್ರ. ಸೊ ಇದಕ್ಕೆ ಒಳಗಡೆನೇ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ನಿಮಗೆ ಎಕ್ಸ್ಟ್ರಾ ಬ್ಲೌಸ್ ಬೇಕು ಅಂತಂದ್ರೆ ವೈಟ್ ಕಲರ್ ಬ್ಲೌಸ್ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ. ಎಕ್ಸ್ಟ್ರಾ ಬ್ಲೌಸ್ ಬೇಕು ಅಂದರೆ ತೊಗೊಳ್ಳಿ. ಇದು ನೋಡಿ ಪಿಂಕ್ ಕಲರ್ ಸಾಡಿಗೆ, ಇದು ನೋಡಿ ರೆಡ್ ಕಲರ್ ಸಾಡಿಗೆ ಯೆಲ್ಲೋ ಕಲರ್ ಬಾರ್ಡ್ರ್ ಕೊಟ್ಟಿದ್ದಾರೆ. ಸಖತ್ತಾಗಿ ಬಂದೈತಿ ಬಾರ್ಡರ್. ಲೈನಿಂಗ್ ಸಾಡಿಗಳು ತೊಗೊಂಬಂದಿದ್ದೀನಿ. ಈ ಸಾಡಿಗಳಂತೂ ಸಖತ್ತಾಗದಾವ. ಯಾರಿಗೆಲ್ಲ ಇಷ್ಟ ಆಗುತ್ತಲ್ಲ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಕೊಟ್ಟಿರಲ್ಲ, ಇಲ್ಲಿ ಟೈಟಲ್ ಒಳಗೆ ಟೈಟಲ್ ಹಾಕ್ತೇವಲ್ಲ ವಿಡಿಯೋ ತೆಳಗೆ ಟೈಟಲು, ಅಲ್ಲಿ ನಂಬರ್ ಕೊಟ್ಟಿರ್ತೇನೆ. ಸೊ ಯಾರಿಗೆಲ್ಲ ಬೇಕಂತಿರಲ್ಲ ನಂಗೆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಸೀರೆನ ಸ್ಕ್ರೀನ್ಶಾಟ್ ಹೊಡೆದು ನಿಮ್ಗೆ ಯಾವ ಕಲರ್ ಬೇಕಲ್ಲ ಈ ಕಲರ್ ಸೀರೆ ಬೇಕು ಅಂತ ಸ್ಕ್ರೀನ್ಶಾಟ್ ಹೊಡೆದು ಅಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಹಾಗೆ ನಿಮಗೆ ಬೇಕು ಅಂತಂದ್ರಷ್ಟೇ ಇದನ್ನು ಮಾಡಿ. ಅನಾವಶ್ಯಕವಾಗಿ ನನಗೆ ಬೇಡದಿರೋ ಕಮೆಂಟ್ಗಳು ಹಾಕ್ತಾಯಿದ್ರಲ್ಲ, ಭಾಳ ಬೇಜಾರಾಗತ್ತೈತಿ. ನೋಡಿ ನಿನ್ನ ಸೀರೆ ನೀನೇ ಉಟ್ಕೊ, ಡಬ್ಬ ಥರ ಇದೆ ಅಂತಂದರು. ರಿಯಲಾಗಿ ನಂಗೆ ತುಂಬ ಬೇಜಾರಾಯಿತು. ಬೇಕಂದ್ರೆ ತೊಗೋಬೇಕಿತ್ತು, ಬೇಡ ಅಂದ್ರೆ ಬಿಡಬೇಕಾಗಿತ್ತು. ನಮ್ಮದು ಕ್ಯಾಮ್ರಾ ಬಂದು ಲೈಟ್ ಆಗೈತಿ, ಡಾರ್ಕ್ ಇಲ್ಲ. ಎಲ್ಲರದು ಡಾರ್ಕ್ ಕ್ಯಾಮ್ರಾ, ಒಂದು 10-12 ಲೈಟ್ ಹಚ್ಚಿ ಕ್ಯಾಮ್ರಾಗಳ್ನ ಇದನ್ನು ಮಾಡಿರ್ತಾರೆ. ಇಲ್ಲಿ ನೋಡಿರಿ, ರಾಯಲ್ ಬ್ಲೂ ಕಲರ್ ಸಾಡೀಸು 3 ಪೀಸು ಸಿಲ್ವರ್ ಕಲರ್ ಬಾರ್ಡ್ರ್ ಬಂದೈತಿ, ಲೈನಿಂಗನ್ನು ಸಿಲ್ವರ್ ಕಲರ್ ಬಂದೈತಿ. ಅಷ್ಟು ಶೈನ್ ಐತಿ ಸಾಡಿ. ನನ್ನ ಕ್ಯಾಮ್ರಾದೊಳಗೆ ನಿಮ್ಗೆ ಲೈಟಾಗಿ ಕಾಣ್ಸಕತ್ತೈತೆ ಅಷ್ಟೆ. ಲೈಟ್ ಬೆಳಕು ಅಷ್ಟೇ ಕಮ್ಮಿ ಇರೋದ್ರಿಂದ ಲೈಟಾಗಿ ಕಾಣ್ಸಕತ್ತೈತಿ. ಅವ್ರು ಅಂದರು ನಿಮ್ಮ ಡಬ್ಬ ಥರ ಇದೆ ನಿಮ್ಮ ಸೀರೆ, ನೀವು ಉಟ್ಕೊಳ್ಳಿ ಅಂತ. ಈ ಥರ ಮನ್ಸಿಗೆ ಪೆಟ್ಟು ಹತ್ತೋಂಗೆ ಮಾತಾಡಬಾರ್ದು ಒಬ್ರು ಮನುಷ್ಯರಿಗೆ. ಬಿಸ್ನೆಸ್ ಮಾಡತ್ತಾರಂದ್ರೆ ಅವ್ರ ಕೈಲಾದಷ್ಟು ಸಾಧ್ಯವಾದಷ್ಟು ಹಾರೈಸಬೇಕು, ಇಲ್ಲಾಂದರೆ ಸುಮ್ಮನೆ ಇದ್ದುಬಿಡಬೇಕು. ಅದನ್ನು ಬಿಟ್ಟು ಏನೇನೋ ಅನ್ನೋದು ಇದೆಲ್ಲ ಒಂಥರ ಅಲ್ವಾ. ಹಾಗಾಗಿ ಭಾಳ ಬೇಜಾರಾಯ್ತು. ಅದಕ್ಕೆ ನಾನು ಯಾರಿಗೆ ಇಷ್ಟ ಆಗುತ್ತಲ್ಲ ಪ್ಲೀಸ್ ಸೀರೆ ಬೇಕಂದ್ರೆ ಮಾತ್ರ ಕಾಲ್ ಮಾಡಿ ಮೆಸೇಜ್ ಮಾಡಿ. ಅನಗತ್ಯವಾಗಿ ಬೇರೆಯವ್ರು ಕಾಲ್ ಮಾಡಿ ಡಿಸ್ಟರ್ಬ್ ಮಾಡಬೇಡಿ, ಸರಿನಾ? ನೋಡಿ ಸೀರೆ Mysuru semi silk craft sarees, 1699 rupees. ಒಂದು ಸೀರೆನ ನಿಮ್ಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಯೆಲ್ಲೋ ಕಲರ್ ಫುಲ್ಲು ಸಾಡಿ ಇದೆ, ಅದಕ್ಕೆ ಸಿಲ್ವರ್ ಕಲರ್ ಲೈನಿಂಗ್ ಕೊಟ್ಟಿದ್ದಾರೆ. ಬಾರ್ಡ್ರ್ ಮಾತ್ರ ರೆಡ್ ಕಲರ್ ಬಂದೈತಿ, ಅದಕ್ಕೆ ಸಿಲ್ವರ್ ಕಲರ್ ಗೋಡಂಬಿ ಡಿಸೈನ್ ಮಾಡಿದ್ದಾರೆ. ಇದು ಶರಗು, ಆಮೇಲೆ ಇದು ಬ್ಲೌಸ್ ಪೀಸು. ನೋಡಿ, ಇದು ಬ್ಲೌಸ್ ಪೀಸ್ ಐತಿ. ಎಷ್ಟೇ ದಪ್ಪ ಇರಲಿ ಅವ್ರಿಗೇನೆ ದೊಡ್ಡದಾಗಿ 1 ಮೀಟರ್ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ಎಷ್ಟು ದಪ್ಪ ಇದ್ದವ್ರಿಗೂ ಇದು ಬೇಕಾದಂಗೆ ಹೊಲಿಸ್ಕೊಳ್ಳೋಕ್ಕೆ. ಮತ್ತು ಸಾಡಿ ಮಾತ್ರ ಲೆಂತ್ ಇದೆ. ಇದು ನೋಡಿ ಮೈಸೂರು ಸೆಮಿ ಸಿಲ್ಕ್, ಇದು ಸೀರೆ ಪಲ್ಲು. ಇಲ್ಲಿ ನೋಡಿ ಬ್ಲೌಸು ಅಪೋಸಿಟ್ ಯಾವ ಥರ ಕೊಟ್ಟಿದ್ದಾರೆ ಅಂದರೆ ಅದರೊಳಗೆ ಡಾಟ್ ಡಾಟ್ ಡಿಸೈನ್ ಮಾಡಿದ್ದಾರೆ. ಅಷ್ಟು ಲೈನಿಂಗ್ ಲೈನಿಂಗ್ ಡಿಸೈನ್ ಇದೆ. ಬ್ಲೌಸ್ ಮಾತ್ರ ಗ್ರೀನ್ ಕಲರು ಸಖತ್ತಾಗಿ ಬಂದೈತಿ. ಯಾರಿಗೆ ಬೇಕೋ ಬೇಗ ಬುಕ್ ಮಾಡ್ಕೊಳ್ಳಿ.